ಹದಿನೆಂಟು ವರ್ಷ, ಆರು ಸಾವಿರದ ಎರಡು ನೂರ ಐವತ್ತೈದು ದಿನ, ಹದಿನೆಂಟನೇ ಸೀಸನ್, ಹದಿನೆಂಟನೇ lucky number Virat Kohli. R C ಬಿಗೆ ಕಪ್ಪು, ಉಳ್ಕಿದ್ದೆಲ್ಲ ಟೀಮ್ಗೂ ಲಾಲಿಪಾಪು. ಕೊಟ್ಟಿದ್ದು ಆತ, ಮ್ಯಾಚ್ ಗೆದ್ದಿದ್ದು ಆತ, ಕಪ್ ಎತ್ತಿದ್ದು ಆತ. ಜೈ ಆರ್ ಸಿ ಬಿ ಅಂದ್ರೆ ಜೈ ಆರ್ ಸಿ ಬಿ. ಹೇಳ್ದಂಗ ನಡ್ಕೊಂಡೇವಿ, ಹೇಳ್ದಂಗ ಮಾಡ್ತೇವಿ. ಇದು ನಮ್ಮ ಆರ್ ಸಿ ಬಿ ಅಂದ್ರೆ. ಆರು ಸಲ ಸೋತ್ರು ಆರ್ ಸಿ ಬಿ ಅಂತಿದ್ವಿ, ಈಗ ಎರಡು ಸಲ ಸೋತ್ರು ಇನ್ನು ಆರ್ ಸಿ ಬಿ ಅನ್ನೋದು ಆತ್ರ ಬಿಡೋಂಗಿಲ್ಲ. ಯಾಕಂದ್ರೆ ಕಪ್ ಅಂಕರು ಬಂದಾಗೈತಿ, ಹಿಸ್ಟ್ರಿ ಕ್ರಿಯೇಟ್ ಮಾಡಾಗೈತಿ. ಅವನವ್ನು ಯಾರಿಗೂ ಹೆದರು ಮಾತಿಲ್ಲಿನ. ಎಷ್ಟು ಲಾಲಿಪಾಪ್ ಅಂತಾರ ಅವ್ರಿಗೆ ಇನ್ನೊಂದು ಲಾಲಿಪಾಪ್ ಕೊಡಿಸೋಷ್ಟು ತಾಕತ್ತು ಬಂದೈತಿ ಈಗ ನಮ್ಗೆ. ಜೈ ಆರ್ ಸಿ ಬಿ. ಯಾವ ಬಾಲಿಂಗಿಗೂ ಸಮ ಇದ್ದಿದ್ದಿಲ್ಲ, ಯಾವ ಬ್ಯಾಟರಿಗೂ ಸಮ ಇದ್ದಿದ್ದಿಲ್ಲ. ನಮ್ಮ ಬಾಲಿಂಗ್ ಲೈನಪ್ಪು ಗಿಚ್ಚ, ಬ್ಯಾಟಿಂಗ್ ಲೈನಪ್ಪು ಗಿಚ್ಚ, ನಮ್ಮ total R C B team ಗಿಚ್ಚ. ಹಂಗೆ ಆಗಿದ್ರಿ ಮ್ಯಾಚ್, ಹಂಗೆ ಹೊಡೆದ್ರಿ ಮ್ಯಾಚ್, ಹಂಗೆ ಆಡಿದ್ರಂತನ ಕಪ್ ಬಂತ್ರಿ ಈ ವರ್ಷ. ಹದಿನೆಂಟನೇ ಸೀಸನ್ ಹೇಳಿದ್ದೆ ಕಪ್ ಹೊಡಿತಿದಂತೆ ಹೋದ ಸಲದಿಂದ ಕಳೆದ ಎರಡು ಮೂರು ವೀಡಿಯೋದಿಂದ ಹೇಳ್ಕೊಂತ ಬಂದಿದ್ಯಾ. ಹೇಳ್ದಂಗೆ ಕಪ್ ಹೊಡೆದೇವಿ, ಹೊಡೆದಂಗೆ ನಡ್ದೇವಿ. ನಾವು ಅಂದ್ರೆ ಏನ, ಆರ್ ಸಿ ಬಿ ಅಂದ್ರೆ ಏನಂತ ತೋರ್ಸೇವಿ, ಎಲ್ಲ ಟೀಮ್ಗೂ ತೋರ್ಸೇವಿ. ನಿನ್ನೆ ಎಲ್ಲ ಒನ್ ಸೈಡ್ ಮ್ಯಾಚ್ ನಮ್ದು. ಎಲ್ಲ ಟೀಮು ಪಂಜಾಬ್ ಸಪೋರ್ಟ, ನಾವು ಮಾತ್ರ ಆರ್ ಸಿ ಬಿದವ್ರು ಮಾತ್ರ ಆರ್ ಸಿ ಬಿಗೆ ಸಪೋರ್ಟ್. ಹಿಂಗಿದ್ದ ಮೇಲೂ ಎಲ್ಲರ ಕಣ್ಣು ಒಂದು ಟೀಮ್ನಾಗಿದ್ರು ಆ ಟೀಮ್ ಕಣ್ಣು ಕಿತ್ಕೊಂಡು ಗೆದ್ದು ಬಂದ್ವಿ ಅಂದ್ರೆ ಅವನವನು ಆರ್ ಸಿ ಬಿ ಹೊಡತೈತ್ರಿ ಈ ಸಲ. ಆರ್ ಸಿ ಬಿ ಕಪ್ ಗೆದ್ದೈತ್ರಿ. ಅವನವನು ಯಾರೇನು ಅನ್ಲಿ, ಈ ಸಲ ಕಪ್ ಮಾತ್ರ ನಮ್ದಾಗೈತಿ. ಈ ಸಲ ಕಪ್ ನಮ್ಮದೇ ಅಲ್ಲ, ಈ ಸಲ ಕಪ್ ನಮ್ಮದು ಗೆದ್ದಾಗೈತಿ. ಎಲ್ಲರಿಗೂ ಹಿಸ್ಟ್ರಿ ಕ್ರಿಯೇಟ್ ಮಾಡಾಗೈತಿ. ಯಾರ್ಯಾರು ಲಾಲಿಪಾಪ್ ಅಂತಿದ್ರೆಲ್ಲ ಲಾಲಿಪಾಪ್ ಕೊಟ್ಟಾಗೈತಿ. ಇನ್ನೇನಿದ್ರು ಅವನು next season full come back ಮಾಡಿ ಮತ್ತೊಂದು ಕಪ್ ಎತ್ತದೈತಿ. ಅವನು ಏನು ಹೇಳ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಎಲ್ಲ ಬೆಂಕಿ ಮಾಡೈತಿ, ಎಲ್ಲ ಬೆಂಕಿ ಬಬಲಾದಿ. ನೀನು ಇಡೀ ಕರ್ನಾಟಕ ಕರ್ನಾಟಕನ ಹತ್ತಿ ಉರ್ದೈತಿ. ನಿನ್ನೆ ದೀಪಾವಳಿ ನವಂಬರ್ಗಲ್ಲ, ನಿನ್ನೆ ಮುಗ್ದೋಗೈತಿ ಎಲ್ಲ ದೀಪಾವಳಿ. ಅವನು ಏನು ಹೇಳಿದ್ರು ಸಾಕಾಗಂಗಿಲ್ಲ ಆರ್ ಸಿ ಬಿ ಬಗ್ಗೆ. ಆರ್ ಸಿ ಬಿ ಅಂದ್ರೆ R C B thought R C B. ಅವನು ಗೀಚ್ ಆಡಿದ್ರೆ, ಗೀಚ್ ಹೊಡೆದ್ರೆ ಏನು ಹೇಳಕ್ಕಾಗೋದಿಲ್ಲ ರೀ. ಹೇಳಕ್ಕೆ ನಮ್ಗೆ ಬಾಯಿ ಬರೋದಿಲ್ಲ. ಯಾಕಂದ್ರೆ ನಮ್ಮ ಟೀಮ್ ಗೆದ್ದೈತೆ ಅನ್ನೋದು ನಮಗೆ ಬರೋಬ್ಬರಿ ಖುಷಿ ಐತಿ. ಈ ಸಮಯದಾಗ ನಮ್ಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಫುಲ್ ಇಮೋಷನ್, ಫುಲ್ ಕಣ್ಣೀರು. ನಿನ್ನೆ ನಮ್ಮ ಕೊಹ್ಲಿ ಅಣ್ಣ ಗ್ರೌಂಡ್ದಾಗ ಕಣ್ಣೀರು ಹಾಕ್ಯಾರ. ಅವರು ಹದಿನೆಂಟು ವರ್ಷದಿಂದ ಏನು ಕನಸು ಕಂಡಿದ್ರು ಅದು ನನಸು ನಿನ್ನೆ ಆಗೈತಿ. ಅವ್ರಿಗೆ ಜಗ್ ಇಮೋಷನ್ ತುಂಬೈತಿ. ಹಂಗೆ ನಮ್ಮ ಆಪ್ತ ಬಾಂಧವ ಎ ಬಿ ಡಿ ಬಂದಿದ್ದ, ಮತ್ತು universe boss Chris Gayle seven one seventy five ಬಂದಿದ್ದ. ಹಂಗೆ ಬಂದರು, ಕಪ್ಪು ಸೇರಿ ಎತ್ತಿದ್ರು, ಎಲ್ಲರೂ ಸೇರಿ ಕಪ್ ತೊಗೊಂಡ್ರು, ಮಸ್ತ್ ಗೇಮ್ ಆಡಿದ್ರು. ನಿನ್ನೆ ಹಿಸ್ಟ್ರಿ ಕ್ರಿಯೇಟ್ ಆತ, ಫುಲ್ ಕರ್ನಾಟಕ ಜೋಶ್ನ್ಯಾಗ ಬಂದಿತ್ತ. ಅವನು ಇಡೀ ಜಿಲ್ಲಾದ್ಯಂತ ಖುಷಿ ಪಟ್ಟಾರ್ರಿ, ಎಲ್ಲರೂ ಸಂಭ್ರಮ ಮಾಡ್ಯಾರ.
ಈ ಸಮಯದಾಗ ಯಾರು ಆರ್ ಸಿ ಬಿ ಫ್ಯಾನ್ಸ್ ಏನು ಹೇಳಕ್ಕೆ ಇಷ್ಟಪಡಲ್ಲ. ಎಲ್ಲರೂ ಏನು ಹೇಳ್ತಾರಂದ್ರೆ, ಈ ಸಲ ಕಪ್ ನಮ್ದಲ್ಲ, ನಮ್ಮದು, ನಾವು ಮಾಡಿ ಆಯಿತು, ಸಾಧಿಸಿಬಿಟ್ಟಿವಿ. ಇಷ್ಟು ಹೇಳಿ ಆರ್ ಸಿ ಬಿ ಬಗ್ಗೆ ಇನ್ನೇನು ಹೇಳೋದುಳಿದಿಲ್ಲ. ಎಲ್ಲ ಗೀಚ್ ಮಾಡ್ಯಾರ, ಎಲ್ಲ ಪರ್ಫಾರ್ಮೆನ್ಸು ಬೆಂಕಿ ಬಬಲಾದಿ. ಎಲ್ಲ ಟೀಮ್ಗೂ ಹೊಡೆದಾರ, ಹೊಡೆದಿದ್ದಕ್ಕೆ ಮ್ಯಾಲೆ ಬಂದಾರ, ಮ್ಯಾಲೆ ಬಂದು ಕಪ್ ಗೆದ್ದಾರ. ಗೆದ್ದಾರ ಅನ್ನೋದು ಖುಷಿ ಒಂದು ಉಳ್ದೈತಿ. ಇನ್ನು ಮುಂದೆ ಏನು ಹೇಳೋದಿಲ್ಲ ರೀ. ಈ ಸಲ ಕಪ್ ನಮ್ಮದು, ನಮ್ಮದು, ನಮ್ಮದು. ಜೈ ಆರ್ ಸಿ ಬಿ, ಜೈ ಕರ್ನಾಟಕ. ನಮಸ್ಕಾರ.